ಸೊ ರೈತರಿಗೆ ಅನುಕೂಲ ಆಯ್ತು. ಯಾವ ಸಂದರ್ಭದಲ್ಲಿ ನಿಮ್ಮ ಮೋಟ್ರನ್ನ ಆರಾಮಾಗಿ ಓಡಿಸ್ಬೋದು. ಇಂಥದ್ದನ್ನ ನಾವು ಮಾಡ್ತಾ ಇದೀವಿ. ಇದೇನೋ ಬಹುಶಃ ಫೋನ್ ಮಾಡಿ ಹೇಳಿದ್ರು, ಬಹುಶಃ ಯಾರು ಹೇಳಿರ್ಬೋದು ಅಷ್ಟೇ. ಇದು ಯಾರಿಗೂ ಹೇಳಿದ್ದು
ನಾವು ಹುಡುಗ ಹೇಳಿದ್ರಿ.
ಮುಗುಳಿ ಸರ್ ಅದು ಎಲ್ಲಾರು ಕೂಡಿ, ಮುಗುಳಿ ಸರ್ ಎಲ್ಲ ಕೂಡಿ,
ಬಂತಿದ
ಹಾಂ, ನೇರ್ ಬೆಳಕ್ರಿ ಸರ, ಎಲ್ಲ ಅಧ್ಯಕ್ಷರು ಪಾಂಡು ಮಣಿಕರಿ ಸರ್ ಎಲ್ಲ ಕೂಡಿ.
ತಕ್ಷಣ ಬತ್
ಎಲ್ಲಾರು ಕೂಡಿ ಸರ್, ಬರೀ ಒಂದು ಕಾಲ್ ಮ್ಯಾಗ ಆಯ್ತ್ರಿ ಸರ್.
ಈ ವ್ಯವಸ್ಥೆ ಈ ಈ ವ್ಯವಸ್ಥೆ ಮುಂದುವರಿಬೇಕು ಮತ್ತೆ ಹಳೆ ವ್ಯವಸ್ಥೆ ಇರಬೇಕಂತ ಈಗ ನೀವು ನಿರ್ಧಾರ ಮಾಡ್ಬೇಕು.
ಫೋನ್ ಕಾಲ್ ಮ್ಯಾಗ ಆಗೈತೆ ಸರ್.
ಯಾವ್ದು ಬೇಕಾ?
ಈಗ ವ್ಯವಸ್ಥಾನ ಬೇಕ್ರಿ ಸರ್. ನಮಗೆ ಬರೀ ಒಂದು ಕಾಲ್ ಮ್ಯಾಗ ವ್ಯವಸ್ಥಾನ ಬೇಕ್ರಿ ಸರ್.
ಹಳೇದು ಬೇಕೋ ಜೀವ ಚಿನ್ನ ಇದು ಬೇಕು? ಅದೇ ಇದನ್ನ ನೀವು ನಿರ್ಧಾರ ಮಾಡ್ಬೇಕು, ಜನ ಕೇಳ್ಬೇಕ. ಹಳೆ ಪದ್ಧತಿ ಬೇಕೋ ಹೊಸ ಪದ್ಧತಿ ಬೇಕಾದ್ರೆ ಮತ್ತೆ ಜಯಗೌಡ ಪಾಟೀಲ್ ಅವ್ರಿಗೆ ಆಶೀರ್ವಾದ ಮಾಡ್ಬೇಕು.
ಆಯ್ತು.
ಇಲ್ಲ ಈಗೆಲ್ಲ ಪ್ರತಿಜ್ಞೆ ಮಾಡ್ಸತ್ತಾರ ಇಲ್ಲ ಕೂಟ್ ಕೂಟಿ ನಿಂತ ಅದ್ರ ಜೊತೆ ನಾವ್ ಏನೇನ್ ನಷ್ಟ ಮಾಡಿ ಅದನ್ನ ಹೇಳ್ತಾ ಇಲ್ಲ ಅವ್ರ. ಕತ್ತಿಯವ್ರಿಗೆ ಓಟ್ ಹಾಕ್ಬೇಕು, ಕತ್ತಿಯವ್ರಿಗೆ ಓಟ್ ಹಾಕ್ಬೇಕಂತ ಪ್ರತಿಜ್ಞೆ ಮಾಡ್ತಿದಾರಂತ. ಸರಿ, ಏನೇ ಈ ನಾಯಕರು ಹೇಳ್ದಂಗ ಸಂಕೇಶ್ವರ ಶುಗರ್ ಫ್ಯಾಕ್ಟರಿ ಏನಾಯ್ತು, ಸಹಕಾರಿ ಸಂಘ ವಿದ್ಯುತ್ ಏನಾಯ್ತು, ಹಲವಾರು ಸಂಸ್ಥೆಗಳನ್ನು ನಡೆಸ್ತಾರ, ಪತ್ತುಗಳಂತ ನಡೆಸ್ತಾರ, ಪತ್ತು ಹಳಿದ ಹೊಸದಂತ ಬಡ್ಡಿ ತೋತಾರ. ಹ್ಮ್ ಎಲ್ಲ ನಿಮ್ಗೆಲ್ಲ ಅನುಭವ ಆಗ್ಯಾವ. ಇದನ್ನೆಲ್ಲ ಒಂದ್ಸಾರಿ ಮುಗಿಸ್ಬೇಕಾಯ್ತು. ಇದಕ್ಕೆ ಅಂತ್ಯ ಆಡಬೇಕಾಗಿದೆ. ಅಂತ್ಯ ಆಡ್ಬೇಕಾದ್ರೆ ನೀವೆಲ್ಲ ಯುವಕರಿದ್ರಿ, ಹಿರಿಯರಿದಾರ, ಎಲ್ಲಾರು ಇದ್ರಿ ಇಲ್ಲಿ. ಅದಕ್ಕೆ ಅವ್ರು ಬಂದು ಏನ್ ಭಾಷಣ ಮಾಡ್ತಾರೆ, ಏನ್ ಹಾಡ್ತಾರೆ ನಮ್ಗೆ ಗೊತ್ತಿಲ್ಲ. ಅದಕ್ಕೆ ನೀವು ಯಾರು ಕೂಡ ಮರಳಾಗಬಾರ್ದು ಅಷ್ಟೇ ವಿನಂತಿ ಮಾಡ್ಕೊಳ್ಳಿಕ್ ಬಂದಿದ್ದೇವೆ. ಹೊಸ ಅಪ್ಪಣಗೌಡ ಪಾಟೀಲ್ ಅವರ ಇಲ್ಲಿ ಅದಾರ, ಅವ್ರ ಮರಿ ಮೊಮ್ಮಗ ಏನೋ ಅವರು ತಂಗಿ ಸಿಸ್ಟರ್ ಮಗ ಹೇಳಿದ್ರು ಅವ್ರು. ಇವರೆಲ್ಲ ಬಹಳ ಕನಸು ಕಂಡಿದ್ರು ಅವ್ರು. ಈ ಫ್ಯಾಕ್ಟ್ರಿ ಹಿಂಗ ಆಗ್ಬೇಕು ಹಂಗ ಆಗ್ಬೇಕಂತ ಕನಸು ಕಂಡಿದ್ರ.
ನನ್ನ ಹೆಸರೇ ಅವ್ರಿಗೆ ಯಾರಿಗೂ ಗೊತ್ತಿಲ್ಲ.
ಇವತ್ತದು ಯಾವ್ದು ಕೂಡ ಲೆಕ್ಕಕ್ಕಿಲ್ಲ. ಬರೇ ಅದರಿಂದ ಲಾಭ ಪಡೆದು ಒಂದೇ ಅವರ ಕನಸಾಗಿದೆ. ಇದನ್ನೆಲ್ಲ ನಾವು ಅಂತ್ಯ ಆಡಬೇಕಾಗಿದೆ. ಬರುವಂತ ಇಪ್ಪತ್ತೆಂಟಕ್ಕೆ ಚುನಾವಣೆ ನಡೀತಾ ಇದೆ. ಸುಮಾರು ನೀವೆಲ್ಲ ಹೆಚ್ಚು ಕಮ್ಮಿ ಈಗ ನಿರ್ಧಾರ ಮಾಡಿದ್ರಿ. ಈ ನಿರ್ಧಾರ ಕೊನೆಯವರೆಗೆ ಗಟ್ಟಿಯಾಗಿರ್ಬೇಕು. ಗಟ್ಟಿಯಾಗಿ ನಮ್ಮ ಪ್ಯಾನಲ್ಗೆ ತಾವೆಲ್ಲ ಆಶೀರ್ವಾದ ಮಾಡಬೇಕು. ಅಣ್ಣಾ ಸಾಹೇಬ್ ಜೊಲ್ಲೆ ಅವರು, ಬಾಲಚಂದ್ರ ಜಾರಕಿಹೊಳಿ ಅವರು, ಇನ್ನು ಅನೇಕ ಶಶಿಕಾಂತ್ ನಾಯ್ಕ ಅವರು, ನಾವೆಲ್ಲ ಕೂಡಿ ಈ ಚುನಾವಣೆ ನೇತೃತ್ವ ವಹಿಸಿದೀವಿ. ತಮ್ಮ ಸಹಕಾರ ಇದ್ರೆ ರಾಜಕೀಯ ಬದಲಾವಣೆ ಖಂಡಿತವಾಗಿ ಮಾಡ್ತಾ ಅಂತೇಳಿ ನನ್ನ ಮಾತು ನಮಸ್ಕಾರ ಎಲ್ಲ.